ಜೋರಾಗಿ.
ನಮ್ಮ ಬೀದಿ ಬದಿ ವ್ಯಾಪಾರಿಯಿಂದ ತಾಲೂಕು ಅಧ್ಯಕ್ಷರಾಗಿ ಬೆಟ್ಟೇಗೌಡರಾಗಿ ಆಯ್ಕೆಯಾಗಿದ್ದೇನೆ. ಹಾಗಾಗಿ ನಾಳೆ ಮೀಟಿಂಗ್ ಸಭೆ ಕರೆದಿದ್ದೇನೆ. ಎಲ್ಲರದ್ದು ಮೀಟಿಂಗ್ ಇದೆ ನಾಳೆ. ಅವರ ಕುಂದು ಕೊರತೆಗಳು ಏನಿದೆ, ಅವ್ರಿಗೆ ಲೋನಿನ ವ್ಯವಸ್ಥೆ ಹೇಗಿದೆ, ಅವೆಲ್ಲ ಹೇಳೋಕ್ಕೆ ರಾಜ್ಯಾಧ್ಯಕ್ಷರಾದ ನಮ್ಮ ಶ್ರೀನಿವಾಸ್ ಸರ್ ಅವ್ರು ಬರ್ತಿದ್ದಾರೆ. ಅದನ್ನೆಲ್ಲ ಮಾಹಿತಿ ತೊಗೊಂಡು ಮುಂದೆ ಯಾವ ರೀತಿ ನಡೆಸ್ಕೊ ಹೋಗ್ಬೇಕು, ಏನು ಮಾಡ್ಬೋದು ಅನ್ನೋದಕ್ಕೆ ಒಂದು ಇದು ಮಾಡಿ ಮುಂದೆ ನಡೆಸ್ಕೊ ಹೋಗೋ ತೀರ್ಮಾನನ ಕೈಗೊಳ್ತಾ ಇದ್ದೀನಿ. ಹಾಗಾಗಿ ನಮ್ಮ ಬೀದಿ ಬದಿ ವ್ಯಾಪಾರಿಯವ್ರಿಗೆ ಸಂಪೂರ್ಣ ಬೆಂಬಲ ಕೊಡಬೇಕು ಅನ್ನೋದಕ್ಕೋಸ್ಕರ ನಮ್ಮ ರಾಜ್ಯಾಧ್ಯಕ್ಷರಾದ ರಂಗಸ್ವಾಮಿ ಅವರು ನಮಗೆ ಮಾರ್ಗದರ್ಶನ ನಡೆಸ್ಕೊಂಡು ಹೋಗ್ತಿದ್ದಾರೆ. ಇನ್ನು ಮುಂದೆ ಏನು ಬಂದರೂ ನಾವು ಅದನ್ನು ಕೈ ತೊಗೊಂಡು ನಮ್ಮ ಬೀದಿ ಬದಿ ವ್ಯಾಪಾರಿಯವರಿಗೆ ಅನ್ಯಾಯ ನಡೀತಿರೋ ರೀತಿ ನಡೆಸ್ಕೊ ಹೋಗಬೇಕು ಅಂತ ನಾವು ನಮ್ಮ ರಾಜ್ಯಾಧ್ಯಕ್ಷರಿಂದ ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ನಾಳೆ ನಮ್ಮ ಶ್ರೀನಿವಾಸ್ ಸರ್ ಅವರು ಬರ್ತಾರೆ.
ಯಾರ್ಯಾರು ಬರ್ತಾರೆ ನಾಳೆ?
ಜಿಲ್ಲೆಯ ಉಸ್ತು ಊರಾಗಿರುವಂಥ ನಮ್ಮ ಶ್ರೀನಿವಾಸ್ ಸರ್ ಅವರು ಬರ್ತಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಹೊರಗಡೆ ಹೋಗ್ತಿರೋ ಕಾರಣ ನೆಕ್ಸ್ಟ್ ವೀಕ್ ಮೀಟಿಂಗಲ್ಲಿ ಅಟೆಂಡ್ ಆಗ್ತಾರೆ. ನೋಡೋಣ, ನಮ್ಮ ದರ್ಶನ್ ಪುಟ್ಟಣ್ಣವರು ಬರಬೇಕು ಅಂತ ಇದೇ ಇದೆ. ನೋಡೋಣ, ಬಂದರೆ ಅವರೊಬ್ಬರನ್ನ ಸ್ವಾಗತಿಸ್ತೀವಿ. ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಗಳಿಂದ ಒಂದು ಅಂತಿಮ ತೀರ್ಮಾನ ತಗೊಂಡು ಅವರ ಮುಖಾಂತರ ಒಂದು ಮೀಟಿಂಗ್ನ ನಾಳೆ ಮಾಡ್ತಾಯಿದ್ದೀವಿ ನಾವು.
ಈಗ ಒಟ್ಟು ಎಷ್ಟು ಜನ ಬೀದಿ ವ್ಯಾಪಾರದವ್ರು ಇದ್ದೀರಾ ಇಲ್ಲಿ?
ನಾವು ಒಟ್ಟಿಗೆ ಈಗ ನಮ್ಮ ಹತ್ರ ಇರೋದು ಮುನ್ನೂರ ಅರವತ್ತು ಜನ, ಕಾರ್ಡ್ ಇರೋದು ಈಗ ಆಲ್ರೆಡಿ ಕಾರ್ಡ್ ಹಂಚಿರೋದು ನಾನ್ನೂರ ಚಿಲ್ಲರೆ ಕಾರ್ಡ್ ಹಂಚಿದ್ದಾರೆ. ಅದು ನಮಗೆ ಪೂರಾ ಮಾಹಿತಿ ನಾಳೆ ಸಿಗುತ್ತೆ. ಅದನ್ನ ತೊಗೊಂಡು ನಾವು ಮುಂದೆ ಎಚ್ಚರಿಕೆ ಏನು ತಗೋಬೋದು, ಯಾರಿಗೆ ಕಾರ್ಡ್ನ ಉಳಿಸ್ಕೋಬೋದು, ಯಾರನ್ನ ಇದು ಮಾಡ್ಬೋದು ಅನ್ನೋದಕ್ಕೆ ಬೀದಿಯ ಬದಿ ವ್ಯಾಪಾರ ಮಾಡ್ತಾವ್ರ ಅಂತ ತಗೊಂಡು ನಾಳೆ ಮುಂದೆ ಮೂವ್ ಮಾಡೋದಕ್ಕೆ ನಾಳೆ ಬಂದು ಅವರು ನಮಗೆ ಬೆನ್ನೆಲುಬಾಗಿ ನಿಲ್ತಾ ಇದ್ದಾರೆ. ಅವ್ರು ಏನು ಮಾಡ್ತಿದ್ದಾರೆ ಏನು ಎತ್ತ ಅಂತ ನಮಗೂ ಗೊತ್ತಿಲ್ಲ ಪೂರಾ ಮಾಹಿತಿ. ಹಂಗಾಗಿ ನಾಳೆ ಹೋದಾಗ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಏನು ಮಾಹಿತಿ ಕೊಡ್ತಾರೆ ಅದ್ರ ಮೇರೆಗೆ ತೊಗೊಂಡು ಅದನ್ನ ಎಷ್ಟು ಸತ್ಯಾಂಶ ಇದಿದೆ ಅನ್ನೋದನ್ನ ನೋಡಿಕೊಂಡು ಮುಂದೆ ಮೂವ್ ಮಾಡೋಣ ಅನ್ನೋದು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ.
ಈಗ ಎಷ್ಟೋ ಜನ ಬೀದಿ ವ್ಯಾಪಾರ ಇಲ್ಲ ಅಂಥವ್ರಿಗೆಲ್ಲ ಕಾರ್ಡ್ ಸಿಕ್ಕಿ ಸಿಕ್ಕಿದೆ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ಅದು ಅದು ಬರ್ತಾ ಇದೆ. ಅದು ನಾಳೆ ಪೂರಾ ಮಾಹಿತಿ ತೊಗೊಂಡು ನಿಮಗೆ ನಾನು ತಲುಪಿಸ್ಕೊಡ್ತೀನಿ. ಏಕೆಂದರೆ ಈಗ ನಮಗೆ ಅದು ಪೂರಾ ಮಾಹಿತಿ ಗೊತ್ತಿಲ್ಲ, ಯಾರಿಗೆ ತಲುಪಿದೆ ಏನು ಅಂತ. ಈಗ ಲೋನ್ ಮಾಡಬೇಕಾದ್ರೆ ನಾವು ಗಾಡಿ ಹತ್ರನೇ ಹೋಗಿ ನೆಕ್ಸ್ಟ್ ಲೋನಿಂದ ನಾನೇ ಹೋಗಿ ಖುದ್ದ ನಿಂತು ಅವ್ರಿಗೆ ಗಾಡಿ ಇದ್ದರೆ ಮಾತ್ರ ಲೋನ್ ಮಾಡಬೇಕು ಅಂತ ಏರ್ಪಾಡು ಹಾಕ್ಕೊಂಡಿದ್ದೀನಿ. ಅದು ಏರ್ಪಾಡು ಆದ ತಕ್ಷಣ ನಾನು ಮೂವರು ನಾನು ಈಗ ಹೆಜ್ಜೆ ಇಟ್ಟ ಮೇಲೆ ನಾನು ಯಾವುದೇ ರೀತಿ ತೊಂದರೆ ಕೊರತೆ ಬರ್ದೇನೆ ನಾನು ಬೀದಿ ಬದಿ ವ್ಯಾಪಾರಿಗಳಿಗೆ ಅದು ಮೂವ್ ಮಾಡ್ಕೋಬೇಕು ಅನ್ನೋದನ್ನ ನಾನು
ಎಷ್ಟು ಜನ ಬೀದಿ ವ್ಯಾಪಾರದವ್ರು ಇದ್ದಾರೆ ಇಲ್ಲಿ?
ಇಲ್ಲಿ ಈಗ ನಾವು ಕಂಡಂಗೆ ಮುನ್ನೂರ ಅರವತ್ತು ಜನ ನನ್ನ ಹತ್ರ ಆಲ್ರೆಡಿ ಕಾರ್ಡ್ ಇರುವಂಥವ್ರು ಇದ್ದಾರೆ.
ಹ್ಞೂ
ಅವರು ಬಿಟ್ಟು ಈಗ ಎಕ್ಸ್ಟ್ರಾ ಅವರೇ ಅಂತ ನಿನ್ನೆಯಿಂದ ಮಾಹಿತಿ ಬರ್ತಿದೆ.
ಎಷ್ಟು ಕಾರ್ಡ್ ಎಕ್ಸ್ಟ್ರಾ ಹಂಚಿದ್ದಾರೆ ಅಂತ?
ಹಂಚಿರೋದು ಎಲ್ಲ ಆರುನೂರು ಕಾರ್ಡ್ ಗಂಟೆ ಇದೆ ಅಂತ ಹೇಳ್ತಿದ್ದಾರೆ. ಇನ್ನೂ ಇನ್ನೂರು ಚಿಲ್ಲರೆ ಕಾರ್ಡು ಎಕ್ಸ್ಟ್ರಾ ಇದೆ ಅನ್ನೋದು ಮಾಹಿತಿ ಬಂದಿದೆ. ಎಲ್ಲ ಇದನ್ನ ತೊಗೊಂಡು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಶ್ರೀನಿವಾಸ್ ಸರ್ ಅವರ ಹತ್ರ ಎಲ್ಲ ತೊಗೊಂಡು ನಾಳೆಯಿಂದ ನಾನು ಮುಂದೆ ಹೆಜ್ಜೆ ಇಡೋಕ್ಕೆ ಮತ್ತು ನಮ್ಮ ವ್ಯಾಪಾರಿಗಳಿಗೆ ಒಳ್ಳೆಯ ರೀತಿ ಒಂದು ಸೌಜನ್ಯ ತೋರ್ಕೊಂಡು ಹೋಗೋಕ್ಕೆ ಏರ್ಪಾಡು ಮಾಡ್ಕೊಂಡಿದ್ದೀನಿ ಸರ್.
ಎಷ್ಟು ಗಂಟೆಗೆ ಸರ್ ಸಭೆ?
ಹನ್ನೊಂದು ಹತ್ತುವರೆಯಿಂದ ಇದೆ ಸರ್.
ಎಷ್ಟು ಜನ ಸೇರ್ಬೋದು?
ಹತ್ತುವರೆಯಿಂದ ಸರ್. ನನ್ನ ಅಂದಾಜು ಒಂದು ಇನ್ನೂರು ಇನ್ನೂರೈವತ್ತು ಜನ ಸೇರ್ತಾರೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ವ್ಯಾಪಾರ ಇರೋದ್ರಿಂದ ಆ ಟೈಮಲ್ಲಿ ಒಂದು ಇನ್ನೂರು ಇನ್ನೂರೈವತ್ತು ಜನ ನಾಳೆ ನಮ್ಮ ಸಭೆಗೆ ಸೇರ್ತಾರೆ ಅನ್ನೋದೊಂದು ಮುಖಾಂತರ ಇದೆ. ಇನ್ನೂ ಜಾಸ್ತಿನೇ ಆದರೂ ಆಗ್ಬೋದು. ನಮ್ಮ ಅನಿಸಿಕೆ ಒಂದು ಇನ್ನೂರು ಇನ್ನೂರೈವತ್ತು ಜನ ನಾಳೆ ಬರ್ತಾರೆ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ನನ್ನ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ ಅನ್ನೋದು ಒಂದು ನಂಬಿಕೆ ಭರವಸೆ ಇದೆ ಸರ್. ಧನ್ಯವಾದಗಳು ಸರ್.